ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಇಲ್ಲಿ ಚೆನ್ನಾಗಿದ್ದೇನೆ. ನಾನು ಇಲ್ಲೊಂದು ಚಿಕ್ಕದೊಂದು ಪಲ್ಯ ಮಾಡ್ತಾ ಇದ್ದೇನೆ, ಹಾಗಲಕಾಯಿದು ಪಲ್ಯ ಮಾಡ್ತಾ ಇದ್ದೇನೆ. ಅದನ್ನು ನಿಮಗೆ ತೋರಿಸ್ಕೊಡ್ತಾ ಇದ್ದೇನೆ. ಫಸ್ಟ್ ನಾನು ಹಾಗಲಕಾಯಿಯನ್ನು ಕಟ್ ಮಾಡಿಕೊಂಡು ಉಪ್ಪು ಹಾಕ್ಕೊಂಡು 5 ನಿಮಿಷ ಇಟ್ಟು ತೊಳ್ಕೊಂಡಿದ್ದೇನೆ. ಮತ್ತು ನಾನು ಒಂದು ಮಣ್ಣಿನ ಪಾತ್ರೆಯನ್ನು ಇಟ್ಟು 2 ಚಮಚ ತೆಂಗಿನ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಸಾಸಿವೆ ಎಣ್ಣೆ ಹಾಕ್ತಾ ಇದ್ದೇನೆ. ಮತ್ತು ನಾನು ಬೆಳ್ಳುಳ್ಳಿ ಒಂದು ತಗೊಂಡಿದ್ದೇನೆ, ಇಡೀ ಒಂದು ಬೆಳ್ಳುಳ್ಳಿ ತಗೊಂಡು ಅದನ್ನು ಕಟ್ ಮಾಡಿ ಹಾಕ್ತಾ ಇದ್ದೇನೆ. ನಾನು ಅದನ್ನು ಜಜ್ಜಿ ಹಾಕೋದಿಲ್ಲ, ಒಂದು ಬೆಳ್ಳುಳ್ಳಿಯನ್ನು ಕಟ್ ಮಾಡಿಕೊಂಡು ಹಾಕಿದ್ದೇನೆ. ಇದು ಸ್ವಲ್ಪ ಹೊತ್ತು ಆದಮೇಲೆ ಮತ್ತೆ ಸ್ವಲ್ಪ ಕರಿಬೇವನ್ನು ಹಾಕ್ಕೊಳ್ತಾ ಇದ್ದೇನೆ. ಮತ್ತು ಈರುಳ್ಳಿ ಮತ್ತು ಟೊಮೆಟೊ ಕಟ್ ಮಾಡಿಟ್ಟಿದ್ದೇನೆ, ಅದನ್ನು ಸಹ ಹಾಕ್ಕೊಳ್ತಾ ಇದ್ದೇನೆ. ಒಂದು ಟೊಮೆಟೊ ಒಂದು ಈರುಳ್ಳಿ ಕಟ್ ಮಾಡಿಟ್ಟಿದ್ದೇನೆ, ಅದನ್ನು ಹಾಕ್ಕೊಂಡೆ. ಒಂದು ದೊಡ್ಡ ಟೊಮೆಟೊವನ್ನು ಹಾಕಿದ್ದೇನೆ, ಯಾಕಂದರೆ ಸ್ವಲ್ಪ ಹುಳಿ ಇರುವಂಥ ಟೊಮೆಟೊ ಇದು. ಹಾಗಲಕಾಯಿ ಪಲ್ಯ ಮಾಡುವಾಗ ಸ್ವಲ್ಪ ಹುಳಿ ಜಾಸ್ತಿ ಹಾಕಬೇಕು, ಅದಕ್ಕೋಸ್ಕರ ನಾನು ಒಂದು ಟೊಮೆಟೊ ದೊಡ್ಡದನ್ನು ಹಾಕಿದ್ದೇನೆ. ಇನ್ನು ಕಟ್ ಮಾಡಿ ಉಪ್ಪೆಲ್ಲ ಹಾಕ್ಕೊಂಡು ತೊಳ್ಕೊಂಡಿಟ್ಟಿದ್ದೆ ಹಾಗಲಕಾಯಿ, ಅದನ್ನು ಸಹ ಇದಕ್ಕೆ ಹಾಕ್ಕೊಂಡೆ. ಸ್ವಲ್ಪ ಹೊತ್ತು ಫ್ರೈ ಮಾಡಿಕೊಂಡು ಮತ್ತೆ ಹಾಗಲಕಾಯಿಯನ್ನು ಕಟ್ ಮಾಡಿದ್ದನ್ನು ಹಾಕಬೇಕು, ಅದನ್ನು ಹಾಕ್ಕೊಂಡೆ. ಇನ್ನು ಸ್ವಲ್ಪ ಹೊತ್ತು ಮಿಕ್ಸ್ ಮಾಡಿಕೊಂಡು ನಾನು ಯಾವಾಗಲೂ ಹೇಳ್ತಾ ಇದ್ದಾಗೆ ಇದಕ್ಕೆ ನಾನು ಉಪ್ಪು ಹಾಕ್ಕೊಳ್ತೇನೆ. ಫ್ರೈ ಮಾಡುವಾಗನೇ ಉಪ್ಪು ಹಾಕ್ಕೊಂಡಿದ್ದೇನೆ, ಈರುಳ್ಳಿ ಟೊಮೆಟೊಗೆ ಉಪ್ಪು ಹಾಕ್ಕೊಂಡಿದ್ದೇನೆ. ಯಾವಾಗಲೂ ಹೇಳ್ತಾ ಇದ್ದೇನೆ ನಾನು ಮೆಣಸು ಮತ್ತು ಕೊತ್ತಂಬರಿಯನ್ನು ರುಬ್ಕೊಂಡು ಫ್ರಿಜ್ಜಲ್ಲಿ ಇಟ್ಕೊಳ್ತೇನೆ ಅಂತ, ಅದನ್ನು ಸಹ 3 ಚಮಚ ಹಾಕ್ಕೊಳ್ತಾ ಇದ್ದೇನೆ. ಯಾಕಂದರೆ ನಾವು ಹುಡಿ ಯೂಸ್ ಮಾಡೋದಿಲ್ಲ, ನಾವು ರುಬ್ಕೊಂಡೇ ಯೂಸ್ ಮಾಡುವವರು. ಅದಕ್ಕೋಸ್ಕರ ನಾವು ಮನೆಯಲ್ಲಿ ಯಾವಾಗಲೂ ನಮ್ಮ ಫ್ರಿಜ್ಜಲ್ಲಿ ಇದನ್ನು ತಪ್ಪಿಸಲಿಕ್ಕಿಲ್ಲ, ಯಾವಾಗಲೂ ರೆಡಿ ಮಾಡಿಕೊಂಡೇ ಇಡುವುದು. ಈಗ ನಾನು ಹುಣಸೆ ಹಣ್ಣು ನೀರಲ್ಲಿ ಹಾಕ್ಕೊಂಡಿಟ್ಟಿದ್ದೆ. ಸ್ವಲ್ಪ ಜಾಸ್ತಿ ಹುಣಸೆ ಹಣ್ಣು ಹಾಕಬೇಕು, ಯಾಕಂದರೆ ಸ್ವಲ್ಪ ಹುಳಿ ಜಾಸ್ತಿ ಇರಬೇಕು, ಹಾಗಲಕಾಯಿ ಕಹಿ ಇರುವುದಲ್ಲ, ಅದಕ್ಕೋಸ್ಕರ ಅದನ್ನು ಸೋಸ್ಕೊಂಡು ಹಾಕಿದ್ದೇನೆ. ಅದರ ಕಸ ಎಲ್ಲ ಇರ್ತದೆ, ಹಾಗೆ ಹಾಕಲಿಕ್ಕೆ ಆಗೋದಿಲ್ಲ. ಅದಕ್ಕೆ ನಾನು ಒಂದು ಅರಿಪೆ ಇಟ್ಕೊಂಡು ಸೋಸ್ಕೊಂಡು ಹಾಕಿದೆ. ಇನ್ನು ಇದಕ್ಕೆ ನಾನು ಸ್ವಲ್ಪ ಒಂದು ಅರ್ಧ ಗ್ಲಾಸ್ ನೀರನ್ನು ಹಾಕ್ಕೊಳ್ತಾ ಇದ್ದೇನೆ. ಎಲ್ಲ ಮಿಕ್ಸಾಗಿ ಒಂದು 10 ನಿಮಿಷ ಬೇಯಬೇಕು. ಆವಾಗನೇ ಇದು ಕಹಿ ಎಲ್ಲ ಹೋಗಿ ಚೆನ್ನಾಗಿರೋದು, ಹುಳಿ ಮತ್ತು ಉಪ್ಪು ಖಾರ ಎಲ್ಲ ಒಂದೇ ಥರ ಆಗಿರ್ತದೆ. 10 ನಿಮಿಷ ಆಗುವಾಗ ಇದು ಬೇಯ್ತದೆ. ಮತ್ತು ಇದಕ್ಕೆ ಒಂದು ಚಿಕ್ಕದೊಂದು ಪೀಸು ಬೆಲ್ಲವನ್ನು ಹುಡಿ ಮಾಡಿಕೊಂಡು ಹಾಕಬೇಕು. ಇದೆಲ್ಲ ಬೆಂದ ಮೇಲೆ ಬೇಯುವುದಕ್ಕೆ ಮುಂಚೆನೇ ಬೆಲ್ಲ ಹಾಕ್ಕೊಂಡ್ರೆ ಬೆಲ್ಲ ಎಳ್ಕೊಂಡು ಅದು ಮತ್ತೆ ಅಷ್ಟು ಇದಾಗೋದಿಲ್ಲ, ಬೇಯುವುದಿಲ್ಲ. ಲಾಸ್ಟ್ ಬೆಂದೆಲ್ಲ ಆದಮೇಲೆ ಅದಕ್ಕೆ ಒಂದು ಸ್ವಲ್ಪ ಬೆಲ್ಲವನ್ನು ಹುಡಿ ಮಾಡಿಕೊಂಡು ಹಾಕ್ತಾಯಿದ್ದೇನೆ. ಸ್ವಲ್ಪ ಅಂದರೆ ಸ್ವಲ್ಪ ಸಾಕು, ಜಾಸ್ತಿ ಬೇಕಂತಿಲ್ಲ. ಇದೇನು ಕಹಿ ಆಗೋದಿಲ್ಲ. ಹುಳಿ ಮೆಣಸು ಇದೆಲ್ಲ ಒಂದೇ ಥರ ನಾವು ಹಾಕ್ತೀವಲ್ಲ, ಮತ್ತು ಉಪ್ಪು ಹಾಕ್ಕೊಂಡು ತೊಳ್ಕೊಳ್ಳೋದರಿಂದ ಅದು ಕಹಿಯೆಲ್ಲ ಹೋಗಿ ತುಂಬಾ ಕ್ಲೀನಾಗಿರ್ತದೆ. ಕಹಿ ಬರೋದು ಬೇಡ ಅಂತೇಳಿ ಒಂದು ಸ್ವಲ್ಪ ಟೇಸ್ಟ್ ಬರಬೇಕಂತೇಳಿ ನಾವು ಒಂದು ಸ್ವಲ್ಪ ಬೆಲ್ಲ ಹಾಕೋದು. ತುಂಬಾ ಟೇಸ್ಟಿಯಾಗಿರುವಂಥ ಅದ್ಭುತ ಟೇಸ್ಟ್ ಇತ್ತು, ಅಷ್ಟೊಂದು ಚೆನ್ನಾಗಿರುವಂಥ ಹಾಗಲಕಾಯ್ದು ಪಲ್ಯದು. ನೀವು ಮನೆಯಲ್ಲಿ ಟ್ರೈ ಮಾಡಿ ಇದೇ ಥರ. ನನ್ನ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೊಸಬ್ರಾದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟೇ. ಇನ್ನೊಂದು ವಿಡಿಯೋ ಜೊತೆ ನಾಳೆ ಸಿಗೋಣ ಇನ್ಶಾ ಅಲ್ಲಾ. Bye friends.